ನೋಡಿ, ಈಗ ದರ್ಶನ್ ಅವ್ರದ್ದು ಜಾಮೀನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಗ್ದಿದೆ. ನಾವು ಗಮನಿಸ್ತಾ ಇದ್ದೀವಿ, ಆಗಲೇ ಸೆಷನ್ಸ್ ಕೋರ್ಟ್ನಲ್ಲಿ ಕೆಲವೊಂದಿಷ್ಟು ಸಹಿಗಳನ್ನು ಕೂಡ ಮಾಡೋದಿತ್ತು, ಮತ್ತೆ ಬಾಂಡ್ ಶ್ಯೂರಿಟಿಗಳೇನಿತ್ತು ಅದರ ಒಂದು ಪ್ರಕಾರವನ್ನು ಕೂಡ ಮುಗಿಸುವಂಥದ್ದಿತ್ತು. ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಈಗ ಸೆಷನ್ಸ್ ಕೋರ್ಟ್ನಿಂದ BGS ಆಸ್ಪತ್ರೆಗೆ ಆಗಮಿಸಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ದರ್ಶನ್ ಅವರು ಇನ್ನೊಂದು 2-3 ದಿನಗಳು ಅಲ್ಲೇ ಅವರು ಉಳಿಯಬಹುದು ಅಂತ ಹೇಳಲಾಗ್ತಿದೆ. ಯಾಕಂತ ಹೇಳಿದ್ರೆ ಈಗ ಅವ್ರಿಗೆ ಆಪರೇಷನ್ ಮಾಡಬೇಕಿತ್ತು, ಮುಹೂರ್ತ ಕೂಡ 11ಕ್ಕೆ ಫಿಕ್ಸ್ ಆಗಿತ್ತು. ಆದರೆ ಅಲ್ಲಿ ಆಪರೇಷನ್ ಕೂಡ ಅವ್ರಿಗೆ ಆಗೋದಿಲ್ಲ ಅನ್ನೋದು ಬಹುತೇಕವಾಗಿ ಕನ್ಫರ್ಮ್ ಆಗ್ತಾ ಇದೆ. ಕೋರ್ಟ್ನಿಂದ BGS ಆಸ್ಪತ್ರೆಗೆ ಆಗಮಿಸಿದ್ದಾರೆ ನಟ ದರ್ಶನ್. 57ನೇ CCH ಕೋರ್ಟ್ನಲ್ಲಿ ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸಿ ಈಗ BGS ಆಸ್ಪತ್ರೆಗೆ ಬಂದಿದ್ದಾರೆ. ಇನ್ನೂ ಕೂಡ ಅವ್ರಿಗೆ ಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತ ಅನಿಸ್ತಾ ಇದೆ. ಫಿಸಿಯೋಥೆರಪಿ ನಡೀತಾ ಇದೆ, ಅಲ್ಟ್ರಾ ಸೌಂಡ್ ಚಿಕಿತ್ಸೆ ಕೂಡ ಕೊಡ್ಬೋದು. ಬಟ್ ಇಲ್ಲಿ ಜಾಮೀನು ಪ್ರಕ್ರಿಯೆಯನ್ನ ಮುಗಿಸಿ ನಟ ದರ್ಶನ್ ಅವರು BGS ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಡಿಸ್ಚಾರ್ಜ್ ಆಗಿಲ್ಲ ಇನ್ನೂ ಅವರು. ಅವ್ರಿಗೆ ಬೆನ್ನು ನೋವಿನ ಆಪರೇಷನ್ ಕೂಡ ಆಗೋದು ಡೌಟೇ ಅನ್ಬೋದು. ಈ ಎಲ್ಲ ಬೆಳವಣಿಗೆ ನೋಡ್ತಾ ಇದ್ರೆ ಆ ಜಾಮೀನು ಪ್ರಕ್ರಿಯೆಗಳನ್ನು ಮುಗಿಸೋದಿತ್ತು. ಹಾಗಾಗಿನೇ ಈಗ ದರ್ಶನ್ ಅವರು BGS ಆಸ್ಪತ್ರೆಗೆ ಬಂದಿದ್ದಾರೆ. ಸಾಧ್ಯತೆಗಳಿದಾವೆ. ಇನ್ನೂ ಅಧಿಕೃತವಾಗಿ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿಲ್ಲ. ಕೇವಲ ಕೋರ್ಟ್ಗೆ ಬಂದು ಅಲ್ಲಿ ಜಾಮೀನು ಪ್ರಕ್ರಿಯೆಯನ್ನ ಮುಗಿಸಿದ್ರು. ಆ ಬಾಂಡ್ ಶ್ಯೂರಿಟಿ ತಲುಪಿಸೋದಾಗಿರ್ಬೋದು, 1 ಲಕ್ಷ ಅಮೌಂಟ್ ಮಾಡೋದಾಗಿರ್ಬೋದು, ಮತ್ತೆ ಪಾಸ್ಪೋರ್ಟ್ ಅನ್ನು ಕೂಡ ಕೋರ್ಟ್ ಅವರು ಕೊಡಬೇಕು ಅಂತ ಸೂಚನೆ ಕೊಡ್ತು. ಪಾಸ್ಪೋರ್ಟ್ ಅನ್ನ ತೆಗೆದುಕೊಂಡ್ರು. ಜೊತೆಗೆ ಅಲ್ಲಿ ಆ ಜಾಮೀನು ಪ್ರತಿಗೆ ಸಹಿಯನ್ನು ಕೂಡ ಮಾಡಿದ್ರು. ಎಲ್ಲ ಪ್ರಕ್ರಿಯೆಗಳನ್ನ ಯಾವುದೇ ಒಬ್ಬ ಆರೋಪಿ ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಮಾಡಬೇಕಾಗತ್ತೆ, ಅದನ್ನೇ ದರ್ಶನ್ ಮಾಡಿದ್ರು. ಈಗ ಕೋರ್ಟ್ನ ಎಲ್ಲ ಕೆಲಸಗಳನ್ನ ಮುಗಿಸಿ BGS ಆಸ್ಪತ್ರೆಗೆ ದರ್ಶನ್ ಅವರು ಆಗಮಿಸಿದ್ದಾರೆ. ಗುರುವಾರದ ನಂತರ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಂತ ಸಾಧ್ಯತೆಗಳಿದಾವೆ. ಫಿಸಿಯೋಥೆರಪಿ ನಡೀತಾ ಇದೆ, ವ್ಯಾಯಾಮ ಮಾಡಿಸ್ತಾ ಇದ್ದಾರೆ, ಅಲ್ಟ್ರಾಸೌಂಡು ಅಂದ್ರೆ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅವ್ರಿಗೆ ನಡೀತಾ ಇದೆ. ಆಪರೇಷನ್ ಮಾಡಿಸಬಾರ್ದು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರಂತೆ. ವಿಜಯಲಕ್ಷ್ಮಿ ಅವರು ಕೂಡ ಸರ್ಜರಿಗೆ ಅವರು ಓಕೆ ಅಂದಿಲ್ಲ. ಸ್ವತಃ ದರ್ಶನ್ಗೂ ಕೂಡ ಅದಿಷ್ಟ ಇಲ್ಲ. ಮಧ್ಯಂತರ ಬೇಲವಧಿ 11ಕ್ಕೆ ಮುಗಿದಿತ್ತು. ಆವತ್ತೇ ರೆಗ್ಯುಲರ್ ಬೇಲ್ ಸಿಕ್ಬಿಡ್ತು. ಹಾಗಾಗಿನೇ ಎಲ್ರಿಗೂ ಕಾಡ್ತಾ ಇರುವಂಥ ಒಂದೇ ಪ್ರಶ್ನೆ, ದರ್ಶನ್ಗೆ ಸರ್ಜರಿ ಆಗುತ್ತಾ ಇಲ್ವಾ? ದರ್ಶನ್ ಸದ್ಯಕ್ಕೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ. ಬಳ್ಳಾರಿ ವೈದ್ಯರೇನು ಹೇಳಿದ್ರು, ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಲಕ್ವ ಹೊಡೆದು ಬಿಡುತ್ತೆ, ಈ ವರದಿಯನ್ನು ಕೊಟ್ಟಿದ್ರು. ಇದೇ ಆಧಾರ ಇಟ್ಕೊಂಡು ಇದೇ ಅಂಶಗಳನ್ನ ನಾಗೇಶ್ ಅವರು ಕೋರ್ಟ್ಗೆ ವಾದವನ್ನ ಮಾಡಿ ಮಧ್ಯಂತರ ಬೇಲ್ ತಗೊಂಡ್ರು. ದರ್ಶನ್ಗೆ ಈಗ ಕಂಟಕ ಎದುರಾಗುವ ಸಾಧ್ಯತೆಗಳಿದಾವೆ ಸುಪ್ರೀಂ ಕೋರ್ಟ್ನಲ್ಲಿ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದರೂ ಕೂಡ ಕಾನೂನಾತ್ಮಕವಾದಂತಹ ಸಂಕಷ್ಟಗಳು ಎದುರಾಗ್ಬೋದು. ಇಲ್ಲಿ ನೋಡಿ, ಮಧ್ಯಂತರ ಬೇಲ್ಗೂ ರೆಗ್ಯುಲರ್ ಬೇಲ್ಗೂ ಸಂಬಂಧ ಇಲ್ಲ. ಆದರೆ ಕೋರ್ಟ್ಗೆ ಸುಳ್ಳು ಹೇಳಿ ಮಧ್ಯಂತರ ಬೇಲನ್ನ ಮಂಜೂರು ಮಾಡಿಸ್ಕೊಂಡ್ರ ಅನ್ನೋದು ಪ್ರಶ್ನೆ. ಈಗ ಅಲ್ಲಿ ಹೇಳಿದ್ದೇನು, ಇಲ್ಲಿ ಆಗ್ತಾ ಇರೋದೇನು? ಓಕೆ, ರೆಗ್ಯುಲರ್ ಬೇಲ್ ಸಿಕ್ಕಿದೆ ದರ್ಶನ್ ಅವ್ರಿಗೆ, ಆದರೆ ಮಧ್ಯಂತರ ಜಾಮೀನನ್ನ ಪಡೆದಂತಹ ಉದ್ದೇಶ ಸರ್ಜರಿ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದಾಗಿತ್ತು. ಇಲ್ಲಾಂದ್ರೆ ಪಾರ್ಶ್ವವಾಯು ಬಂದ್ಬಿಡುತ್ತೆ, ಲಕ್ವ ಹೊಡೆದು ಬಿಡುತ್ತೆ. ಈಗೇನೂ ಇಲ್ಲ, ಎಲ್ಲ ನಾರ್ಮಲ್ಲು. ಅಂದ್ರೆ ಸರ್ಜರಿ ಆಗಲ್ವಾ ದರ್ಶನ್ಗೆ? ನಮಗನಿಸ್ತಾ ಇದೆ ದರ್ಶನ್ ಆಪರೇಷನ್ ಮಾಡಿಸ್ಕೊಳ್ಳಲ್ಲ ಅಂತ ಅನ್ನಿಸ್ತಾ ಇದೆ ಬಹುತೇಕವಾಗಿ. ಸರ್ಜರಿ ಆಗೋದಾಗಿದ್ರೆ ಈ ಹಿಂದೆನೇ ಮಧ್ಯಂತರ ಅವಧಿ ಕಂಪ್ಲೀಟ್ ಆಗೋದ್ರೊಳಗಡೆ, ಅಂದ್ರೆ ಆ ಡೇಟ್ ಮುಗಿಯೋದ್ರೊಳಗಡೆ ಆಗಬೇಕಾಗಿತ್ತು. ಫಿಸಿಯೋಥೆರಪಿ ಮೂಲಕವೇ ಕ್ಯೂರ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಆಪರೇಷನ್ಗೆ ಪರ್ಯಾಯವಾಗಿ ಅಲ್ಟ್ರಾಸೌಂಡ್ ಮಾಡಬಹುದು, ಅಂದರೆ ಶಾಕ್ ಟ್ರೀಟ್ಮೆಂಟ್, ಎಲ್ಲಿ ನೋವಿದೆಯೋ ಅಲ್ಲಿ ಟ್ರೀಟ್ಮೆಂಟನ್ನು ಕೊಡೋದು, ಜೊತೆಗೆ ಕೆಲವೊಂದಿಷ್ಟು ವ್ಯಾಯಾಮಗಳನ್ನು ಮಾಡಿಸೋದು, ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಓವರ್ ಆಲ್. ಈಗ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಕ್ಕಿರ್ಬೋದು, ಅವರು ಸದ್ಯಕ್ಕೆ ನಿರಾಳರಾಗಿರ್ಬೋದು, ಆದರೆ ತಲೆಯಲ್ಲಿ ಟೆನ್ಷನ್ ಕಾಡ್ತಾ ಇದೆ ಅವರಿಗೆ, ಸುಪ್ರೀಂ ಕೋರ್ಟ್ ಭಯ ಇದೆ. ಯಾಕೆಂದರೆ ಇದೇ ಕಾರಣ ಇಟ್ಟುಕೊಂಡು ಇಲ್ಲ ದರ್ಶನ್ ಅವರು ಕೋರ್ಟ್ಗೆ ಸುಳ್ಳು ಹೇಳಿದ್ದಾರೆ, ಸರ್ಜರಿ ಮಾಡಿಸ್ಕೊಳ್ಳದೆ ಇದ್ರೆ ಪರಿಣಾಮ ಗಂಭೀರತೆ ಆಗುತ್ತೆ ಅಂತ ಕಾರಣ ಕೊಟ್ಟಿದ್ದಾರೆ. ಈಗ ನೋಡಿದ್ರೆ ಡಿಸ್ಚಾರ್ಜ್ ಆದರೂ ಯಾವುದೇ ಸರ್ಜರಿ ಮಾಡಿಸ್ಕೊಳ್ಳಿಲ್ಲ. ಹಾಗಾಗಿ ಇವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದಾರೆ ಪೊಲೀಸರು. ಗೃಹ ಇಲಾಖೆ ಅನುಮತಿ ಕೊಡೋದಕ್ಕೆ ಬೇಕಾಗುತ್ತೆ. ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ. ಯಾಕಂದ್ರೆ ಅವರು ಇವತ್ತು ಆಸ್ಪತ್ರೆಯಿಂದ ಬರುವಾಗ ಕೋರ್ಟ್ಗೆ ಕುಂಟುತ್ತಾ ಕುಂಟುತ್ತಾ ಬರ್ತಾ ಇದ್ರು. ಕೋರ್ಟ್ ಒಳಗಡೆ ಹೋಗುವಾಗಲೂ ಕೂಡ ಅದೇ ಪರಿಸ್ಥಿತಿಲಿದ್ರು. ಒಂದು ಗೊಂದಲ ಇತ್ತು, ದರ್ಶನ್ ಅವರು BGS ಆಸ್ಪತ್ರೆಯಿಂದ ಕೋರ್ಟಿಗೆ ಬಂದರು. ಕೋರ್ಟಿಂದ ಎಲ್ಲಿ ಹೋಗ್ತಾರೆ? ಆಸ್ಪತ್ರೆಗೆ ಹೋಗ್ತಾರಾ, ಅವ್ರ ಮನೆಗೆ ಹೋಗ್ತಾರಾ, ವಿಜಯಲಕ್ಷ್ಮಿ ಅವ್ರ ಮನೆಗೆ ಹೋಗ್ತಾರಾ? ಈ ಗೊಂದಲಗಳಿತ್ತು. ಹೊಸಕೆರೆಹಳ್ಳಿಯಲ್ಲಿ ಅವರ ಅಪಾರ್ಟ್ಮೆಂಟ್ಗೆ ಹೋಗ್ಬೋದು, ವಿಜಯಲಕ್ಷ್ಮಿ ಅವ್ರ ಮನೆಗೆ, ಅಥವಾ RR Nagar ಮನೆಗೆ ಹೋಗ್ಬೋದು, ಕತ್ರಿಗುಪ್ಪೆ ಮನೆಗೆ ಹೋಗ್ಬೋದು. ಬಟ್ ಈಗ ಸದ್ಯಕ್ಕೆ ದರ್ಶನ್ BGS ಆಸ್ಪತ್ರೆಗೆ ಮರಳಿ ತೆರಳಿದ್ದಾರೆ. ಇವತ್ತು ಬಂದಿದ್ದು ಅವರು ಕೇವಲ ಕೋರ್ಟ್ನ ಪ್ರಕ್ರಿಯೆಗಳು, ಜಾಮೀನು ಪ್ರಕ್ರಿಯೆಗಳು, ಆ ಬಾಂಡ್ ಪೇಪರ್ಗೆ ಸಹಿ ಮಾಡೋದಿರ್ಬೋದು, ಶ್ಯೂರಿಟಿ ಒದಗಿಸೋದಿರ್ಬೋದು, 1 ಲಕ್ಷ ಬಾಂಡ್ದು, ಇವೆಲ್ಲ ಪ್ರಕ್ರಿಯೆಗಳನ್ನು ಮುಗಿದ ಮೇಲೆ ಈಗ ಮರಳಿ ಮತ್ತೆ ಆಸ್ಪತ್ರೆಗೆ ಹೋಗಿದ್ದಾರೆ. ನೋಡಿ, ಅಲ್ಲಿ ಕೋರ್ಟ್ ಕೆಲವೊಂದಿಷ್ಟು ಷರತ್ತುಗಳನ್ನು ವಿಧಿಸಿದೆ. ಅದ್ರ ಪ್ರಕಾರವೇ ದರ್ಶನ್ ಇನ್ಮೇಲೆ ಇರಬೇಕಾಗತ್ತೆ. ದರ್ಶನ್ಗೆ ಇನ್ನೂ ಕೂಡ ಸರ್ಜರಿ ಆಗಿಲ್ಲ, ಸರ್ಜರಿ ಆಗೋದು ಇಲ್ಲ ಅಂತ ಬಹುತೇಕವಾಗಿ ಅನ್ನಿಸ್ತಾ ಇದೆ. BGS ಆಸ್ಪತ್ರೆಯಲ್ಲಿ ವೈದ್ಯರು ಕೂಡ ಇನ್ನೂ ಯಾವ ನಿರ್ಧಾರಕ್ಕೂ ಬಂದಿಲ್ಲ. ಇಲ್ಲ, BPL ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ, ಹಾಗಾಗಿ ಇನ್ನೂ ನಾವು ಯಾವುದೇ ಡಿಸಿಷನ್ಗೆ ಬಂದಿಲ್ಲ ಅಂತ ಹೇಳಿದರು. ರೆಗ್ಯುಲರ್ ಬೇಲ್ ಕೂಡ ಸಿಕ್ಕಾಯಿತು. ಗುರುವಾರದ ಬಳಿಕ ಆಸ್ಪತ್ರೆಯಿಂದ ಅಧಿಕೃತವಾಗಿ ದರ್ಶನ್ ಡಿಸ್ಚಾರ್ಜ್ ಆಗೋ ಸಾಧ್ಯತೆಗಳಿದಾವೆ. 1.5 ತಿಂಗಳ ಮಧ್ಯಂತರ ಜಾಮೀನಿನ ಮೇಲೆ ದರ್ಶನ್ ಚಿಕಿತ್ಸೆ ಪಡಿತಾ ಇದ್ರು BGS ಆಸ್ಪತ್ರೆಯಲ್ಲಿ. ಕೋರ್ಟಿಗೂ ಕೂಡ ತಿಳಿಸಿದ್ರು ಸರ್ಜರಿ ಮಾಡಬೇಕು, ಹಾಗಾಗಿ ದಯವಿಟ್ಟು ಪ್ಲೀಸ್ ತಮ್ಮಯ್ಯ ಅಂತೀವಿ, ಜಾಮೀನು ಕೊಟ್ಬಿಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡಿದ್ರು ಅವರು ಪರವಾದಂಥ ವಕೀಲರು ದರ್ಶನ್ ಪರವಾಗಿ. ಅವರ ಅನಾರೋಗ್ಯದ ವಾಸ್ತವತೆಯನ್ನು ಅರಿತು ಅವ್ರಿಗೆ ಜಾಮೀನು ಕೂಡ ಮಂಜೂರು ಮಾಡ್ತು. ಅದಾದಮೇಲೆ ರೆಗ್ಯುಲರ್ ಬೇಲ್ ಸಿಗ್ತಾ ಇದ್ದಂತೆ ಈಗ ಸರ್ಜರಿನೇ ಇಲ್ಲ, ದರ್ಶನ್ಗೆ ಆಪರೇಷನ್ ಆಗೋದಿಲ್ಲ ಅಂತ ಬಹುತೇಕವಾಗಿ ಸ್ಪಷ್ಟವಾಗ್ತಾ ಇದೆ. ದರ್ಶನ್ ಹಾಗಾದ್ರೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಮೇಲೆ ಗುರುವಾರದ ಮೇಲೆ ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಮತ್ತೆ ಬೆಡ್ ರೆಸ್ಟಾ, ಎಷ್ಟು ತಿಂಗಳು, ಸಿನಿಮಾ ಕಥೆಗಳೇನು, ಮತ್ತೆ ಪ್ರಶ್ನೆಗಳು. ಅದಕ್ಕೆ ಅವರ ಅಭಿಮಾನಿಗಳಲ್ಲೂ ಕೂಡ ಈ ರೀತಿಯಾದಂಥ ಪ್ರಶ್ನೆಗಳು ತಲೆಯಲ್ಲಿ ಓಡ್ತಾ ಇದ್ದಾವೆ. ದರ್ಶನ್ನು ಗುರುವಾರದ ನಂತರ ಡಿಸ್ಚಾರ್ಜ್ ಆದಮೇಲೆ ನೇರವಾಗಿ ಮನೆಗೆ ಹೋಗೋದು, ಅವ್ರಿಗೆ ಕೆಲ ಕಾಲ ವಿಶ್ರಾಂತಿ ಹೇಳಬಹುದು, ಕೆಲ ತಿಂಗಳುಗಳ ಕಾಲ, ಅಥವಾ ಅವರ ಅವಶ್ಯಕತೆ, ಅವ್ರಿಗೆ ಯಾವಾಗ ಟ್ರೀಟ್ಮೆಂಟ್ ಬೇಕು ಬೇಕಂತ ಅನಿಸುತ್ತೋ ಆಗ ಮತ್ತೆ ಆಸ್ಪತ್ರೆಗೆ ಹೋಗಿ ಅವರು ಚಿಕಿತ್ಸೆಯನ್ನು ಪಡೆದುಕೊಂಡು ಬರಬಹುದು, ಅಥವಾ ವೈದ್ಯರನ್ನೇ ಮನೆಗೆ ಕರೆಸ್ಕೊಳ್ಳಬಹುದು. ಫಿಸಿಯೋಥೆರಪಿ ಕಂಟಿನ್ಯೂ ಆಗುತ್ತೆ.
ಅದಾದ ಮೇಲೆ ಕಂಪ್ಲೀಟ್ ಆಗಿ ಅವರು ಗುಣಮುಖರಾದ ಮೇಲೆ ಆಮೇಲೆ ಅವ್ರ ಕೆಲಸ ಏನಿದೆಯೋ ಸಿನಿಮಾಗಳದ್ದು ಮಾಡಬಹುದು. ಆದರೆ ಮೈಸೂರಿಗೆ ಹೋಗೋಕೆ ಅವಕಾಶ ಇಲ್ಲ ಅವ್ರಿಗೆ, ಈ ದೇಶ ಬಿಟ್ಟು ಹೋಗೋಕೆ ಅವಕಾಶ ಇಲ್ಲ. ಅಂದರೆ ಪಾಸ್ಪೋರ್ಟ್ ಬಗ್ಗೆ ಜಾಮೀನು ಏನಿದೆ, ಆ ಬಾಂಡ್ ಏನಿದೆ, ಅದರಲ್ಲಿ ಯಾವುದೇ ಉಲ್ಲೇಖ ಇಲ್ಲ. ಪಾಸ್ಪೋರ್ಟ್ ಅವ್ರಿಗೆ ಸಿಕ್ಕಿದೆ. ಹಾಗಾಗಿನೇ ಈಗ ದರ್ಶನ್ ಮನೆಗೆ ಬಂದ ಮೇಲೆ ಮುಂದೆ ಎಲ್ಲಿ ಹೋಗ್ತಾರೆ ಅನ್ನೋದು ಪ್ರಶ್ನೆ. ಬೆಂಗಳೂರು ಬಿಟ್ಟು ಸದ್ಯಕ್ಕೆ ಅವ್ರು ಎಲ್ಲೂ ಹೋಗಲ್ಲ.